ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಇವತ್ತು ನಮ್ಮ ಇದು ಹೊಸ್ಮನೇಲಿ ಶೇಂಗಾ, ನಾವು ಶೇಂಗಾ ಎಲ್ಲ ಹಾಕಿದ್ವಿ, ಕ್ಲೀನ್ ಮಾಡಿಬಿಟ್ಟು ಇನ್ನು ಹಾಕಿದ್ವಿ. ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಅದಕ್ಕೆ ಅಲ್ಲಿಗೆ ಹೋಗಿದ್ವಿ. ಇಲ್ಲಿ ನಮ್ಮ ಸಖಿ ನೋಡ್ರಿ ಯಾವ ರೀತಿ ಆಟ ಆಡ್ತಿದ್ದಾಳೆ. ಮೆಟ್ಲತ್ತಕ್ಕೆ ಹೋಗ್ತಿದ್ದಾಳೆ. ನಮ್ಗೆ ಹೆದ್ರಿಕಾಗುತ್ತೆ, ಭಯ ಆಗುತ್ತೆ ಹತ್ತುತ್ತಾಳೆ ಅಂತ. ಅದಕ್ಕೆ ಇಲ್ಲಿ ಸಾನು ಅವಳನ್ನ ಕರ್ಕೊಂಬರ್ತಿದ್ದಾಳೆ. ಇಲ್ಲಿ ಮನೆ ನಾನು ಯಾವತ್ತೂ ತೋರಿಸಿಲ್ಲ ವೀಡಿಯೋದಲ್ಲಿ. ಇದಿನ್ನೂ ಕಂಪ್ಲೀಟ್ ಆಗಿಲ್ಲ. ಇದಕ್ಕಿನ್ನ ಟೈಲ್ಸ್ ಎಲ್ಲ ಹಾಕಿಸ್ಬೇಕು, ಇನ್ನೂ ಸ್ವಲ್ಪ ಕೆಲಸ ಇದೆ, ವೈರಿಂಗ್ ಎಲ್ಲ ಮಾಡಿಸ್ಬೇಕು. ಹಾಗಾಗಿ ನಾನು ಇಲ್ಲಿ ಹಾಕ್ಸಿಲ್ಲ. ಇವಳು ನಮ್ಮ ಎರಡನೇ ನಾದಿನಿ ಇಲ್ಲಿ ಬರ್ತಾ ಇರೋದು. ಫಸ್ಟ್ನೇ ನಾದಿನಿ ಶ್ರೀದೇವಿ ಅಂತ, ಅವರು ನಮ್ಮ ಮನೇಲೇ ಇರೋದು. ಇವಳು ಊರಿಗೆ ತಗೊಂಡು ಹೋಗೋಕೆ ಅಂತೇಳಿ ಶೇಂಗಾ ಎಲ್ಲ ಚೀಲದಲ್ಲಿ ಸುರ್ಕೊಂತ ಇದ್ದಾಳೆ. ನಮ್ಮ ನಾದಿನಿ ನಾನು ವೀಡಿಯೋ ಮಾಡೋದು ನೋಡಿ ನಗ್ತಾಯಿದ್ರು. ಇವಳ ಹೆಸರು ಲಕ್ಷ್ಮಿ ಅಂತ. ಏನಾದರೂ ಕೆಲಸ ಇದ್ದರೆ ಊರಿಗೆ ಬಂದು ಮಾಡಿಕೊಟ್ಟು ಹೋಗ್ತಾಳೆ ಅವಳು. ಅಲ್ಲಿ ನಮ್ಮ ಹಸ್ಬೆಂಡ್ ಮೆಟ್ಲ ಹತ್ರ ನಿಂತಿದ್ದಾರೆ. ಇಲ್ಲಿ ನಮ್ಮ ಅತ್ತೆನೂ ಕ್ಲೀನ್ ಮಾಡ್ತಿದ್ರು. ಇದೆಲ್ಲ ಮುಗೀತು, ಇನ್ನೂ ಸ್ವಲ್ಪ ಐತೆ, ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋಗ್ತಿದ್ವಿ. ಶೇಂಗಾ ಎಲ್ಲ ಚೀಲ ಮಾಡಿಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ನಮ್ದು ಇನ್ನೊಂದು ಮನೆ ಇದೆಯಲ್ಲ, ನಾವು ಇರ್ತೀವಲ್ಲ ಯಾವಾಗಲೂ, ಆ ಮನೆಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ನಮ್ಮ ಅತ್ತೆ ಮತ್ತು ನಾನು, ಲಕ್ಷ್ಮಿ ಮತ್ತು ನಮ್ಮ ಹಸ್ಬೆಂಡು ಎಲ್ಲ ಹೋಗ್ತಿದ್ವಿ. ಇವರು ನಮ್ಮ ನಾದಿನಿ, ಫಸ್ಟ್ನೇ ನಾದಿನಿ ಅಂತ ಹೇಳಿದ್ನಲ್ಲ, ಇವರು ಟೀಚರು. ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ಮನೇಲೇ ಇದ್ದಾರೆ. ಇವ್ರ ಹಸ್ಬೆಂಡು ಮಿಲ್ಟ್ರಿಲಿರೋದು ಜಮ್ಮು ಕಾಶ್ಮೀರದಲ್ಲಿ. 6 ಮಂತ್ಸ್ ಆಯಿತು ಹೋಗಿ, ಬಂದೇ ಇರಲಿಲ್ಲ. ಇವಾಗ ಮೊನ್ನೆ ನೈಟ್ ಬಂದಿದ್ದಾರೆ. ಇವರು ಊರಿಗೆ ಬಂದರೆ ನಮಗೆ ಅಡುಗೆ ಕೆಲಸನೇ ಇರಲ್ಲ. ಯಾಕಂದರೆ ಎಲ್ಲ ನಾನ್ ವೆಜ್ಜು ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರು ಅಲ್ಲಿ ಮಾಡ್ಕೊಂಡು ಅಭ್ಯಾಸ ಇರುತ್ತಲ್ಲ, ಹಾಗಾಗಿ ಅವರೇ ಇವತ್ತು ನಮ್ಮ ಮನೇಲಿ ಅಡುಗೆ ಮಾಡ್ತಿರೋದು. ನೋಡಿರಿ, ಇವಳು ಚೀಲದಲ್ಲಿ ಶೇಂಗಾ ತಗೊಂಬಂದಿದ್ದಾಳೆ. ಇದು ನಿನ್ನೆ ಮಿಷಿನಿಗೆ ಹಾಕ್ಸಿ ಉಳ್ದಿರುತ್ತಲ್ಲ ಮೆಕ್ಕೆಜೋಳ, ಅದನ್ನು ತುಂಬ್ಕೊಂಡು ಬಂದಿರೋದು ಗಾಡೀಲಿ. ಇವಾಗ ಇಲ್ಲಿ ಮನೆ ಹತ್ರ ಬಂದ್ವಿ. ಇವಳು ಊರಿಗೆ ತಗೊಂಡೋಗಕ್ಕೆ ತಗೊಂಡು ಬಂದಿದ್ದಾಳೆ ಇಲ್ಲಿಗೆ. ಇಲ್ಲಿ ಮನೆ ಹತ್ರ ಬಂದು ಇವಾಗ ಅದೇ ಮೀನು ತಗೊಂಡಿದ್ರು ಸ್ವಲ್ಪ ಅಡುಗೆ ಮಾಡೋಕ್ಕೆ ಅಂತೇಳಿ. ನನ್ನ ಮಗಳು ನೋಡ್ರಿ ಹೆಂಗೆ ಬರ್ತಿದ್ದಾಳೆ ಇಲ್ಲಿ ನನ್ನ ಹತ್ರ. ಮೀನು ತಗೊಂಡು ಇವ್ರ ಹಸ್ಬೆಂಡು ರಂಗಸ್ವಾಮಿ ಅಂತ, ಇವರು ನಮ್ಮ ಅತ್ತೆ ತಮ್ಮನೇ. ಇವರೇ ಅಡುಗೆ ಮಾಡೋದು. ನಮ್ಮ ಅತ್ತೆ ತಮ್ಮಗೇನೆ ನಮ್ಮ ಅತ್ತೆ ಮಗಳನ್ನ ಕೊಟ್ಟಿರೋದು, ಅಂದರೆ ನಮ್ಮ ಹಸ್ಬೆಂಡು ಅವ್ರ ಅಕ್ಕನ ಕೊಟ್ಟಿರೋದು. ಮತ್ತು ನಮ್ಮ ಹಸ್ಬೆಂಡ್ ಅವ್ರ ತಂಗಿನೂ ಇನ್ನೊಬ್ಬ ತಮ್ಮಗೇನೆ ಕೊಟ್ಟಿರೋದು. ಅವ್ರು ಬೇರೆ ಕಡೆ ಎಲ್ಲೂ ಸಂಬಂಧ ಕೊಟ್ಟಿಲ್ಲ. ಅವ್ರ ತಮ್ಮಂದ್ರಿಗೇನೆ ಎಲ್ಲನೂ ಕೊಟ್ಟಿರೋದು, 3 ಜನನು. ಇನ್ನೊಬ್ಳು ಅಲ್ಲಿ ಅವ್ರೂರಲ್ಲೇ ಇರೋದು. ವೀಕ್ಲಿ ಒನ್ ಟೈಮ್ ಬಂದು ಹೋಗ್ತಾಳೆ. ಇವಾಗ ನೋಡಿರಿ, ಇವರು ಎಲ್ಲ ಪೌಡ್ರೆಲ್ಲ ಹಾಕೊಂಡು ಮೊಟ್ಟೆ ಎಲ್ಲ ಒಡೆದಾಕಿ ಫಿಶ್ ಫ್ರೈಯಿಂದು ಪೌಡ್ರ್ ಸಿಗುತ್ತಲ್ಲ ಅದನ್ನೆಲ್ಲ ಹಾಕಿ ಕಲಿಸ್ತಾ ಇದ್ದಾರೆ. ರೆಡಿ ಮಾಡಿದರು. ಇದು ಈ ರೆಸಿಪಿನ ಶೇರ್ ಮಾಡಿದ್ದೀನಿ.
ಶೇರ್ ಮಾಡಿಲ್ಲ, ಶೇರ್ ಮಾಡ್ತೀನಿ. ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಇವತ್ತೇ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿರಿ, ಲಾಸ್ಟ್ನೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ ಇದು ಯಾವ ರೀತಿ ಬಂದಿದೆ. ಫೈನಲಾಗಿ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿತ್ತು ಫ್ರೆಂಡ್ಸ್. ತಿಂದಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ, ಆ ರೀತಿ ಬಂದಿತ್ತು ಇದು. ನಮ್ಮ ಅತ್ತೆ ಊಟ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ನಾನು ತಿಂದು ನೋಡಿದೆ, ಮತ್ತೆ ಊಟ ಮಾಡ್ತಿದ್ರು. ನಾವು ಇದಕ್ಕೆ ಸ್ವಲ್ಪ ಮುದ್ದೆ ಉಳ್ಸೊಪ್ಪು ಮಾಡಿರೋದಿತ್ತು, ಅದಕ್ಕೇ ಮುದ್ದೆ ಮಾಡಿದ್ವಿ. ಇಲ್ಲಿ ಹುಡುಗರೆಲ್ಲ ನೋಡಿರಿ ಆಟ ಆಡ್ತಿದ್ದಾರೆ. ಇಲ್ಲ ಸ್ಕೂಲ್ಗೆ ಹೋಗಿಲ್ಲ, ಹೋಗ್ತಾರೆಲ್ಲ ಸ್ಕೂಲ್ಗೆ ಹೋಗೋ ಹುಡುಗ್ರೇ. ಇವರು ಇಲ್ಲ ಆಟ ಆಡ್ತಿದ್ರು. ಹಾಗೆ ವೀಡಿಯೋ ಮಾಡ್ತಾ ಇದ್ದೆ. ನಮ್ಮ ಸಖಿ ಇಲ್ಲಿ ರೋಡಲ್ಲಿ ಕಲ್ಲು ಗಿಲ್ಲು ಎಲ್ಲ ಬಿದ್ದಿದ್ರೆ ಅದನ್ನು ತಗೊಂಡು ತಿಂತಾಳೆ. ಅವಳನ್ನ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ತಗೊಂಡು ತೋರಿಸ್ತಿದ್ಲು, ಎಷ್ಟು ಇನ್ನೋಸೆಂಟಾಗಿ ಕೂತಿದ್ದಾಳೆ ನೋಡಿರಿ. ತುಂಬ ಸೈಲೆಂಟ್ ಏನಲ್ಲ ಅವಳು, ಭಾರಿ ಜೋರು. ನಮ್ಮ ಧೃತಿ ಮಾತ್ರ ಭಾರಿ ಸೈಲೆಂಟು, ಅವಳು ಜೋರು ಮಾಡಲ್ಲ ಹಿಂಗೆ. ಇವಳು ಹಾಲು ಬೇಕು ಅಂತೇಳಿ ಅಳ್ತಿದ್ಲು. ಅದಕ್ಕೆ ನಾನು ಹಾಲು ಒಲೆ ಮೇಲೆ ಇಟ್ಟಿದ್ದೆ, ಅದೇನೋ ಸುಡ್ತಿರುತ್ತಲ್ಲ ಅದು ಕಾಯಲಿ ಅಂತ ಸೈಕಲಿಂದ ಇಳಿಸು ಅಂತೇಳಿ ಅಳ್ತಿದ್ಲು. ಹಂಗೆ ಸಮಾಧಾನ ಮಾಡ್ತಿದ್ದೆ, ಹಾಲು ಸ್ವಲ್ಪ ಬಿಸಿ ಇದೆ ಅಂತ. ಇನ್ನು ಕುದೀತಾ ಇತ್ತು ಹಾಲು ಗ್ಯಾಸ್ ಮೇಲೆ. ಈಗ ಸ್ವಲ್ಪ ಹಾಲು ಕೊಟ್ಬಿಟ್ರೆ ಅವಳು ಮಲಗಿಬಿಡ್ತಾಳೆ, ಆಮೇಲೆ ಕೆಲಸ ಮಾಡೋಕ್ಕೂ ಈಸಿ ಆಗುತ್ತೆ. ಅದಕ್ಕೇ ಇವಳಿಗೆ ಹಾಲು ಕಾಸ್ತಾ ಇದ್ದೆ. ಇವಾಗ ನೆಕ್ಸ್ಟು ಎಲ್ಲ ಪಾತ್ರೆ ಎಲ್ಲ ತೊಳಿಬೇಕು. ಮನೇಲೆಲ್ಲ ಹೊಲಕ್ಕೆ ಹೋಗಿದ್ದಾರೆ, ಯಾರೂ ಇಲ್ಲ. ಹಂಗಾಗಿ ಇವನ್ನೆಲ್ಲ ತೊಳಿಬೇಕು. ಇಲ್ಲಿ ಬೇಕು ನೋಡಿರಿ, ಅದು ಮೀನಿಂದೆಲ್ಲ ಇರುತ್ತೆ, ಅದಕ್ಕೆ ತಿನ್ನೋಕ್ಕೆ ಅಂತ ಬಂದಿದ್ದೆ. ಇವು ಇದೆಲ್ಲ ಕ್ಲೀನ್ ಮಾಡಿಬಿಟ್ರೆ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ಇದು ಸ್ವಲ್ಪ ಪಾತ್ರೆಗಳೆಲ್ಲ ತೊಳೆದಿರೋದಿತ್ತು, ಬೆಳಗ್ಗೆ ತೊಳೆದಿರೋದು. ಇನ್ನೊಂದು ಸ್ವಲ್ಪ ಎಲ್ಲ ತೆಗ್ದಿಕ್ಬಿಟ್ಟು ತೊಳಿಯೋಕೆ ಮತ್ತೆ ಹಾಕ್ಯಣಕ್ಕೆ ಬೇಕಲ್ಲ ಪುಟ್ಟಿ, ಹಂಗಾಗಿ ಎಲ್ಲ ತೆಗಿತಿದ್ದೆ. ಇವರು ಊರಿಗೆ ಹೋಗಕ್ಕೆ ರೆಡಿ ಆಗ್ತಾಯಿದ್ರು. ಇನ್ನೂ ಊರಿಗೆ ಹೋಗಿಲ್ಲ ಅವರು, ಇನ್ನು ಇಲ್ಲೇ ಇದ್ದರೆ ನಮ್ಮ ಹಸ್ಬೆಂಡ್ಗೆ ಬಿಟ್ಬಾ ಅಂತ ಹೇಳ್ತಿದ್ರು ಬೈಕಲ್ಲಿ. ಶೇಂಗಾ ಎಲ್ಲ ಇತ್ತಲ್ಲ, ತಗೊಂಡೋಗಿ ಬಸ್ಸಿಗೆ ಆಗಲ್ಲ ಅಂತ. ಅವ್ರ ಹುಡುಗರು ಬೇರೆ ಇಬ್ಬರಿದ್ದಾವೆ, ಅದಕ್ಕೆ ರಾಗಿ ಚೀಲ ಅವೆಲ್ಲ ಇದ್ವು. ನಮ್ಮ ಹಸ್ಬೆಂಡಿಗೆ ಕರಿತಿದ್ರು ಬಿಟ್ಬಾ ಅಂತೇಳಿ. ಏನಂದರೆ ವೀಡಿಯೋ ಮಾಡೋರು ಯಾರೂ ಇಲ್ಲ, ಹಂಗಾಗಿ ನಾನೇ ವೀಡಿಯೋ ಮಾಡಬೇಕಲ್ಲ, ಈ ರೀತಿ ಕಾಣಿಸ್ತಾ ಇದೆ. ದಯವಿಟ್ಟು ಬೇಜಾರಾಗಬೇಡ್ರಿ. ದಯವಿಟ್ಟು ವೀಡಿಯೋಸ್ನ ಎಲ್ಲ ನೋಡ್ತಾಯಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್. ವ್ಯೂಸ್ ಅಂತೂ ಬರೋದೇ ಇಲ್ಲ, ತುಂಬ ಬೇಜಾರಾಗುತ್ತೆ. ನಾನು ಲಾಕ್ಸ್ ಅಪ್ಲೋಡೇ ಮಾಡಿಲ್ಲ, ಒಂದು 3 ಡೇಸ್ ಅಲ್ಲ 4 ಡೇಸ್ ಆಯಿತು. ನಿನ್ನೆ ಮಾತ್ರ ಒಂದು ರೆಸಿಪಿನ ಶೇರ್ ಮಾಡಿದ್ದೆ ಅಷ್ಟೇ. ವ್ಯೂಸ್ ಬರಲಿಲ್ಲ ಅಂದರೆ ವೀಡಿಯೋ ಮಾಡೋದಕ್ಕೂ ನಮಗೂ ಬೇಜಾರಾಗುತ್ತಲ್ವ ಫ್ರೆಂಡ್ಸ್. ಅದಕ್ಕೆ ಮಾಡ್ತಿಲ್ಲ. ಇನ್ನೊಂದು ಸಲ ನೋಡೋಣ, ಇನ್ನೊಂದು ಸಲ ನೋಡೋಣ ಅಂತೇಳಿ ಒಂದೊಂದೇ ಒಂದೊಂದೇ ಹಾಕ್ತಾಯಿದ್ದೀನಿ. ಬಟ್ ವ್ಯೂಸ್ ಅಂತೂ ಬರ್ತಾನೇ ಇಲ್ಲ ಫ್ರೆಂಡ್ಸ್. ಅದು ನಮ್ಮನೆ ಫೋನ್ಗಳು ಇಲ್ಲಿ ನಮ್ಮ ಹಳ್ಳೀಲಿ ಅಕ್ಕಪಕ್ಕದ ಮನೆಯವ್ರು ಅವರೆಲ್ಲ ನೋಡಿರ್ತಾರಲ್ಲ, ಅವ್ರ ವ್ಯೂಸ್ ಮಾತ್ರ ಅಷ್ಟೇ ಬರ್ತಿರೋದು. ಬೇರೆ ಔಟ್ ಸೈಡಿಂದ ಯಾರೂ ನೋಡೋದೇನು ವ್ಯೂಸ್ ಬರ್ತಿಲ್ಲ. ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರು, ನಮ್ಮನೆ ಫೋನ್ಗಳಲ್ಲಿ ನೋಡಿರೋ ಮಾತ್ರ ವ್ಯೂಸ್ ಬರ್ತಿದೆ. ಇವು ಎಲ್ಲ ಪಾತ್ರೆ ತೊಳೆಯೋದು ಮುಗೀತು. ಇವನ್ನೆಲ್ಲ ಎಲ್ಲೆಲ್ಲಿ ಇರ್ತಾವೋ ಪ್ಲೇಸಿಗೆಲ್ಲ ಶಿಫ್ಟ್ ಮಾಡಬೇಕಲ್ಲ, ಅದಕ್ಕೇ ಹಿಂಗೆ ಸೆಲ್ಫಿ ವೀಡಿಯೋ ಮಾಡ್ತಾರಲ್ಲ, ಆ ರೀತಿ ಇಟ್ಬಿಟ್ಟು ಫೋನ್ನ ವೀಡಿಯೋ ಮಾಡ್ಕೊಂಡು ನಾನು ಪಾತ್ರೆ ಎಲ್ಲ ತೆಗ್ದಿಡ್ತಿದ್ದೆ. ಇನ್ನೊಂದು ಏನಂದರೆ, ನಮ್ಮ ಅತ್ತೆ ಅವರು ತಮ್ಮರಿಗೆ ಕೊಟ್ಟಿರೋದ್ರಿಂದ ಅವ್ರು ಫಸ್ಟ್ನಿಂದಲೂ ಮಕ್ಕಳು ಎಲ್ಲ ಇಲ್ಲೇ ಅಭ್ಯಾಸ ಜಾಸ್ತಿ. ನಮ್ಮ ನಾದಿನಿಯವರು ಟೀಚರ್ ಅಂತ ಹೇಳಿದ್ನಲ್ಲ, ಅವ್ರಿಗೆ ಇವತ್ತು ಮೆಕ್ಕೆಜೋಳದ ಸ್ವಲ್ಪ ಕೆಲಸ ಇತ್ತಲ್ಲ ಮನೇಲಿ, ಅದಕ್ಕೆ ರಜೆ ಹಾಕಿಸಿ ಮನೇಲೇ ಇಟ್ಕೊಂಡಿದ್ದಾರೆ, ಹೋಗಿಲ್ಲ. ಅವರು ಬೆಳಗ್ಗೆ 7:30ಗೆ ಹೊರಟ್ಬಿಡ್ತಾರೆ ಇಲ್ಲಿಂದ. ಹೋಗೋಷ್ಟರಲ್ಲಿ ಟಿಫನ್ನು ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಎಲ್ಲ ಕೆಲಸ ಮುಗಿಸಿ ಹೋಗಿರ್ತಾರೆ. ಮತ್ತು ಸಂಜೆನೂ ಅಷ್ಟೇ ಬಂದು ಅಡುಗೆ ಮಾಡ್ತಾರೆ. ಒಂದೊಂದು ದಿನ ಎಲ್ಲೋ ಅಷ್ಟೇ ನಾನು ಮಾಡೋದು. ಇವಾಗ ಸ್ವಲ್ಪ ನನಗೆ ಹುಷಾರಿಲ್ಲ, ಹಂಗಾಗಿ ಮಾಡ್ತಿಲ್ಲ. ನಮ್ಮ ನಾದಿನಿಯರು ಯಾವಾಗಲೂ ಅಷ್ಟೇ ಮೂರು ಜನನೂ ಮನೇಲಿ ಬಂದರೆ ನನಗೊಂದು ಸ್ವಲ್ಪನೂ ಕೆಲಸ ಕೊಡೋಲ್ಲ ಫ್ರೆಂಡ್ಸ್. ಇದು ನಿಜವಾಗ್ಲೂ ನಾನು ಹೇಳ್ತಾ ಇರೋದು, ವೀಡಿಯೋಗೋಸ್ಕರ ಹೇಳ್ತಿಲ್ಲ. ಇಲ್ಲಿ ನಮ್ಮ ಊರಲ್ಲೆಲ್ಲ ಗೊತ್ತು, ನಮ್ಮ ಮನೇಲಿ ನಮ್ಮ ಅತ್ತೆ ಆಗಲಿ ಎಲ್ಲ ಅವರೇ ಕೆಲಸ ಮಾಡ್ತಾರೆ. ನಮ್ಮ ಹಸ್ಬೆಂಡ್ ಒಬ್ಬರೇ ಇರೋದು. ಹಂಗಾಗಿ ಅವ್ರನ್ನ ಪ್ರೀತಿಯಿಂದ ನೋಡ್ಕೊಂಡಿರೋದ್ರಿಂದ ನನ್ನನ್ನು ಅದೇ ರೀತಿ ನೋಡ್ಕೊತಾರೆ. ನಿಜವಾಗ್ಲೂ ನಾನು ತುಂಬ ಲಕ್ಕಿ ಈ ವಿಷಯದಲ್ಲಿ ಮಾತ್ರ. ಎಲ್ಲರೂ ಕೆಲಸನ ಅವರವರೇ ಮಾಡ್ಕೊತಾರೆ. ನಿಜವಾಗ್ಲೂ ಫ್ರೆಂಡ್ಸ್, ನಾನು ಎದ್ದೇಳೋದೇ ಒಂದು 7:30 8 ಓ ಕ್ಲಾಕಿಗೆ ಎದ್ದೇಳೋದು. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದಿರ್ತವೆ. ನಮ್ಮ ಅತ್ತೆ ಇದ್ರೂ ಈ ಪಾತ್ರೆ ತೊಳೆಯೋ ಕೆಲಸ, ಬಟ್ಟೆ ಎಲ್ಲ ತೊಳೆಯೋ ಕೆಲಸ ನಮ್ಮ ಅತ್ತೆನೂ ಮಾಡ್ತಾರೆ. ಇವತ್ತು ಹೊಲಕ್ಕೆ ಹೋಗಿರೋದ್ರಿಂದ ಅವ್ರು ಮಾಡಿಲ್ಲ ಅಷ್ಟೇ. ನಾನು ಫಸ್ಟಿಂದನೂ ಅಲ್ಲಿ ನಮ್ಮೂರಲ್ಲಿ ಹೆಂಗಿದ್ನೋ ಅದೇ ರೀತಿಯೂ ಇಲ್ಲೂ ನಮ್ಮನ್ನು ನೋಡ್ಕೊತಾರೆ. ಯಾರೂ ಡಿಸ್ಟರ್ಬ್ ಮಾಡಲ್ಲ ನನಗೆ. ಇವಾಗ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಬೇಗ ಎದ್ದೇಳ್ತೀನಿ ಅಷ್ಟೇ. ಇಲ್ಲಿ ನಮ್ಮ ಸಖಿ ಆಲ್ರೆಡಿ ಆಟ ಆಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ. ಬಂದಿದ್ದಾಳೆ ನೋಡಿರಿ, ಎತ್ಗೆ ಎತ್ಗೆ ಅಂತ ಹೇಳ್ತಿದ್ದಾಳೆ. ನಾನು ಈ ಕಡೆ ಬಂದರೆ ಅವಳು ಓಡಿ ಬರ್ತಿದ್ದಾಳೆ. ಇಲ್ಲಿ ಫೋನಲ್ಲಿ ಏನೋ ಮಾಡ್ತಿದ್ದಾಳೆ ನಮ್ಮಮ್ಮ ಅಂತ, ಅದಕ್ಕೆ ಎತ್ಗೆ ಅಂತ ಹೇಳ್ತಿದ್ದಾಳೆ. ಬಂದಿದ ತಕ್ಷಣ ಫೋನ್ ನೋಡ್ತಾಳೆ, ಫೋನಲ್ಲಿ ಏನೋ ಕಾಣಿಸ್ತೈತಲ್ಲ ಅಂತ. ಅದಕ್ಕೆ ಹಾಯ್ ಮಾಡು ಅಂತ ಹೇಳ್ತಿದ್ದೆ, ಹೇಳ್ತಿದ್ಲು ನೋಡಿರಿ. ಇವಾಗ ಇವಳಿಗೆ ಸ್ನಾನ ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಬೇಕು. ಇಲ್ಲಿ ಅವರಪ್ಪ ಟ್ಯಾಕ್ರಿ ತಗೊಂಡೋಗಕ್ಕೆ ಬಂದಿದ್ರು ನಮ್ಮ ಮನೆಯವರು, ಹೊಲಕ್ಕೆ ತಗೊಂಡು ಹೋಗಕ್ಕೆ ಅಂತೇಳಿ. ನೋಡ್ರಿ ಹತ್ಕೊಂಡು ಕೂತಿದ್ದಾಳೆ. ಅವರಪ್ಪ ಟ್ಯಾಕ್ರಿ ಬೈಕು ಏನು ತಗೋದ್ರೂ ಬಿಡಲ್ಲ, ಅಷ್ಟು ಕಾಟ ಕೊಡ್ತಾಳೆ. ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ friends. Thank you for watching.